ತರೀಕೆರೆಯ ಗೇರಮರಡಿಯಲ್ಲಿ ದಲಿತ ಯುವಕನ ಮೇಲೆ ಹಲ್ಲೆ ಹಾಗೂ ಮೂಡಿಗೆರೆ ಮುಸ್ಲಿಂ ಹುಡುಗನ ಮೇಲೆ ನಡೆದ ಹಲ್ಲೆ ಪ್ರಕರಣಗಳನ್ನು ಖಂಡಿಸಿ ಪ್ರಗತಿಪರ ಸಂಘಟನೆಗಳು ಚಿಕ್ಕಮಗಳೂರಿನಲ್ಲಿ ಧರಣಿ ನಡೆಸಿದ್ವು.
ಜೈ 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 ಭೀಮ್. ಟಿಪ್ಪು ವೀರರ ಮಕ್ಕಳು ನಾವು, ಅಂಬೇಡ್ಕರರ ಶಿಷ್ಯರು ನಾವು. ಟಿಪ್ಪು ವೀರರ ಮಕ್ಕಳು ನಾವು, ಅಂಬೇಡ್ಕರರ ಶಿಷ್ಯರು ನಾವು. ಧಿಕ್ಕಾರ, ಧಿಕ್ಕಾರ.
ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಹಿಂದುಳಿದ ವರ್ಗದ ಯುವಕರ ಮೇಲೆ ಹಲ್ಲೆ ನಡೆಸಿ ಜಾತಿ ನಿಂದನೆ ಮಾಡಿದ್ದು, ಹನ್ನೆರಡು ಜನರ ವಿರುದ್ಧ ಪ್ರಕರಣ ದಾಖಲಿಸಲಾಗಿದ್ದರೂ ಕೇವಲ ನಾಲ್ಕು ಜನ ಆರೋಪಿಗಳನ್ನ ಮಾತ್ರ ಬಂಧಿಸಲಾಗಿದೆ. ಇನ್ನುಳಿದವರನ್ನ ಕೂಡಲೇ ಬಂಧಿಸಿ ನೊಂದವರಿಗೆ ಸೂಕ್ತ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು.
ಇವತ್ತು ಏನು ಮೂಡಿಗೆರೆಯಲ್ಲಿ ಒಂಬತ್ತನೇ ತಾರೀಕು ಒಂದು ಮಾಬ್ ಲಿಂಚಿಂಗ್ ಅಂತೇಳಿ, ಮಾಬ್ ಲಿಂಚಿಂಗ್ ಅಲ್ಲ, ಅದ್ರ ಹಿಂದೆ ಒಂದು ಮೊಬಲೈಸ್ ಲಿಂಚಿಂಗ್ ಇದೆ. ಒಂದು ಐಡಿಯಾಲಜಿ ಕೆಲಸ ಮಾಡಿದೆ. ಕೆಲಸ ಮಾಡಿ ಒಬ್ಬ ಹುಡುಗನ ಮೇಲೆ ಒಂದು ಮೂವತ್ತು ಜನ ಬಜರಂಗ ದಳದ ಗೂಂಡಾಗಳು ಹಲ್ಲೆಯನ್ನು ಮಾಡ್ತಾರೆ. ಅದು ಇಡೀ ಅಲ್ಲಿ ಸಿ ಸಿ ಕ್ಯಾಮ್ರಾದಲ್ಲೂ ಕೂಡ ರೆಕಾರ್ಡ್ ಆಗಿದೆ. ಅಲ್ಲಿ ಕಿಡ್ನಾಪ್ ಮಾಡಲು ತಂದಿರುವಂಥ ಕಾರುಗಳ ನಂಬರ್ ಕೂಡ ಬಂದಿದೆ. ಆದರೆ ಅವರು ಆ ಹುಡುಗ ಮಾರಣಾಂತಿಕವಾಗಿ ಹಲ್ಲೆಗೊಳಗಾಗಿದ್ದಾನೆ. ಕಣ್ಣು ಮತ್ತು ಹೊಟ್ಟೆ ಭಾಗಕ್ಕೆ, ಬೇರೆ ಬೇರೆ ಭಾಗಕ್ಕೆ ತೀವ್ರತರವಾದ ಗಾಯಗಳಾದರೂ ಕೂಡ ಒಂದೇ ದಿವಸದಲ್ಲಿ ಸ್ಟೇಷನಲ್ಲಿ ಬೇಲ್ ಆಗುತ್ತೆ. ಸ್ಟೇಷನ್ ಬೇಲ್ ಕೊಟ್ಟು ಕಳಿಸ್ತಾರೆ. ಆದರೆ ಮುಸಲ್ಮಾನರು ಇದೇ ಬಜರಂಗ ದಳದ ಗೂಂಡಾಗಳ ಮೇಲೆ ಈ ರೀತಿಯನ್ನು ದಾಳಿಗಳನ್ನು ಮಾಡಿದರೆ ಒಂದು ದಿವಸಕ್ಕೆ ಬೇಲ್ ಆಗ್ತಾ ಇತ್ತ? ಅದೇ ಒಬ್ಬ ದಲಿತ ಯುವಕ ಈ ರೀತಿಯ ಹಲ್ಲೆಗಳನ್ನು ಅವ್ರ ಮೇಲೆ ಮಾಡಿದರೆ ಆ ದಲಿತ ಯುವಕನಿಗೆ ಒಂದು ದಿವಸಕ್ಕೆ ಬೇಲ್ ಆಗ್ತಿತ್ತ? ಅಂದರೆ.
ಇನ್ನು ಮೂಡಿಗೆರೆ ಬಸ್ ನಿಲ್ದಾಣದಲ್ಲಿ ಯುವಕ ಮುನಾವರ್ ಮೇಲೆ ನಡೆದ ಹಲ್ಲೆಗೆ ಸಂಬಂಧಿಸಿದಂತೆ ಕೆಲವರನ್ನ ಬಂಧಿಸಿ ಜಾಮೀನಿನ ಮೇಲೆ ಬಿಡುಗಡೆ ಮಾಡಲಾಗಿದ್ದು ಖಂಡನೀಯ ಎಂದರು.
ಆ, ಒಬ್ಬ ಮಾದಿಗ ಯುವಕ ಜೆ ಸಿ ಬಿ ಓಡಿಸ್ಲಿಕ್ಕೆ ಅಂತ ಹೋದಂಥ ಸಂದರ್ಭದಲ್ಲಿ ಅವನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಜಾತಿ ಕೇಳಿದ್ದಾರೆ ಅಲ್ಲಿ ಆ ಆ ಊರಿನವರು, ಗೊಲ್ರಟ್ಟಿಯವರು. ಆ ಸಂದರ್ಭದಲ್ಲಿ ಅವನ ಜಾತಿ ನಾನು ಮಾದಿಗ ಸಮಾಜಕ್ಕೆ ಸಂಬಂಧಪಟ್ಟ ಹುಡುಗ ಅಂತ ಹೇಳಿದ್ದಾನೆ. ಆ ಹುಡುಗನಿಗೆ ಸಂಪೂರ್ಣವಾಗಿ ಆ, ಮೈಯಲ್ಲಿರ್ತಕ್ಕಂಥ ಎಲ್ಲ ಜಾಗಕ್ಕೂ ಹಲ್ಲೆ ಮಾಡಿ ನೀನು ಊರ ಒಳಗಡೆ ಬರಂಗಿಲ್ಲ ಅಂತೇಳಿ ಇಪ್ಪತ್ತು ಸಾವಿರ ರೂಪಾಯಿ ದಂಡ ಹಾಕುವಂಥ ಕೆಲಸ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಆ, ನಮ್ಮ ರಾಜ್ಯ ನಾಯಕರುಗಳೆಲ್ಲ ಆ ತರೀಕೆರೆಗೆ ಭೇಟಿ ಕೊಟ್ಟಿದ್ದಾರೆ. ಸುಮಾರು ಜನ ಮೇಲೆ, ಒಂದು ಹನ್ನೆರಡು ಜನ ಮೇಲೆ ಅದು ಎಫ್ ಐ ಆರ್ ಕೂಡ ಆಗಿದೆ. ಆದರೆ ನಾಲ್ಕು ಜನ ಮಾತ್ರ ಬಂಧಿಸಿದ್ದಾರೆ, ಇನ್ನು ಉಳಿದಂಥವ್ರನ್ನ ಬಂಧಿಸಿಲ್ಲ. ಅಲ್ಲಿಗೆ ಪೊಲೀಸ್ ವ್ಯವಸ್ಥೆಯ ವೈಫಲ್ಯ ಅನ್ನಂಗೆ ಎದ್ದು ಕಾಣ್ತಾ ಇದೆ. ಇನ್ನು ಉಳಿದಂಥವ್ರು ಸುಮಾರು ಎಂಟು ಜನನ ಯಾಕೆ ಬಂಧಿಸಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಆ ಉದ್ದೇಶದಿಂದ ಆ, ಇವತ್ತು ಆಜಾದ್ ಪಾರ್ಕ್ನಲ್ಲಿ ಆ, ದಲಿತ ಪರ ಸಂಘಟನೆಗಳು ಹಾಗೂ ಮುಸಲ್ಮಾನ್ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ.
ಎರಡು ಪ್ರಕರಣದ ಆರೋಪಿಗಳನ್ನ ತಕ್ಷಣ ಬಂಧಿಸಿ ಪೊಲೀಸರು ಕಠಿಣ ಕ್ರಮ ತೆಗೆದುಕೊಳ್ಳದೆ ಹೋದಲ್ಲಿ ಗೃಹ ಸಚಿವರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸುವುದಾಗಿ ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದರು.
Suddi eighteen ಸದಾ ನಿಮ್ಮೊಂದಿಗೆ.